Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಅಮ್ಮ ನನಗೆ ಸುಮಾರು 4-5 ಸೀರೆ ತೆಗೆದಿಟ್ಟಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೈಸೂರಲ್ಲಿ ಮನ್ನಾರ್ಸಲ್ಲೇ ನಾವು ಯಾವಾಗಲೂ ಕೂಡ ಸ್ಯಾರಿ ಪರ್ಚೇಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಕಡಿಮೆ ಬೆಲೆಗೂ ಕೂಡ ಸಿಗುತ್ತೆ. ನಾನಂತೂ ಜಾಸ್ತಿ ವರ್ಕ್ ಸ್ಯಾರಿಗಳನ್ನೇ ನಾನು ತಗೊಳ್ಳೋದು. ಇದು ಒಂದು ಗ್ರೀನ್ ಕಲರು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಬಾರ್ಡರ್ ನೋಡಿ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆಯೂ ಬಾರ್ಡ್ರು ಇದೆ, ತುಂಬ ವರ್ಕ್ ಇದೆ. ಮತ್ತು ಮಧ್ಯ ಮಧ್ಯದಲ್ಲಿ ಮಾತ್ರ ಡಾಟ್ ಡಾಟ್ಸ್ ಥರ ಮಿಂಚಿದೆ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಹಾಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ಕಲರಲ್ಲಿ ಗ್ರೀನು, ಬ್ಲೂ ಮತ್ತು ಬ್ರೌನ್ ಕಲರು ಮತ್ತು ನೀಲಿ, ಈ ಥರ ಕಲರ್ ಅಂದರೆ ನನಗೆ ತುಂಬ ಇಷ್ಟ. ಅದಕ್ಕೆ ನಾನು ಗ್ರೀನ್ ಕಲರ್ ತೆಗೆದಿಟ್ಟಿದ್ದಾರೆ ನಮ್ಮಮ್ಮ. ನಾನಂತೂ ಯಾವಾಗಲೂ ಹೋದರೂ ಕೂಡ ನಾನಂತೂ ಏನೂ ತಗೊಳ್ಳಲ್ಲ, ಅಮ್ಮನೇ ತೆಗೆದಿಟ್ಟಿರ್ತಾರೆ. ಇದು ಬ್ಲೌಸ್, ಇದು ತುಂಬ ಚೆನ್ನಾಗಿದೆ. ಇದು ಬ್ಲೌಸು ಮತ್ತು ಇನ್ನು ಮಿಕ್ಕಿದೆಲ್ಲ ವರ್ಕ್ ಇದೆ. ಮತ್ತು ಬಾರ್ಡ್ರು ಮಾತ್ರ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಎರಡನೇದು ಬ್ಲೂ ಕಲರ್ ಸ್ಯಾರಿ, ಇದು ಬಾರ್ಡ್ರು ವೈಟ್ ಬಂದಿದೆ ಮತ್ತು ಮಧ್ಯೆ ಮಧ್ಯೆ ಹೂ ಫ್ಲವರ್ಸ್ ಕೂಡ ಇದೆ ಮತ್ತು ಡಾಟ್ಸ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇದು ಅದು ಎರಡು ಒಂದೇ ಥರ ಕಾಣುತ್ತೆ, ಬಟ್ ಅದು ಗೋಲ್ಡ್ ಕಲರಲ್ಲಿ ಡಿಸೈನ್ ಮಾಡಿದ್ದಾರೆ, ಬಾರ್ಡ್ರೆಲ್ಲ ಬಂದಿದೆ. ಇದು ಬ್ಲೌಸು, ಇದು ತುಂಬ ಚೆನ್ನಾಗಿದೆ ಇದು. ಆದರೆ ವೈಟ್ ಕಲರು ಬಾರ್ಡ್ರು ಬಂದಿದೆ ಮತ್ತು ಮಧ್ಯೆ ಮಧ್ಯೆ ಫ್ಲವರ್ ಬಂದಿದೆ, ಫುಲ್ಲು ವರ್ಕ್ ಇದೆ. ಅದು ಬಾರ್ಡ್ರು ಗೋಲ್ಡ್ ಕಲರ್ ಇತ್ತು, ಇದು ವೈಟ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ನನಗಂತೂ ಇದು ಕೂಡ ತುಂಬ ಇಷ್ಟ ಆಯಿತು. ಮತ್ತು ಬ್ಲೌಸ್ ಕೂಡ ಡಿಸೈನಾಗಿ ಚೆನ್ನಾಗಿದೆ ಇದು. ಮತ್ತು ಅದು ನನಗೆ ತುಂಬ ಇಷ್ಟ ಆಯಿತು. ನಾನು ಜಾಸ್ತಿ ವರ್ಕ್ ಇರೋದೇ ತಗೊಳ್ಳೋದು. ಇದು ಬಾರ್ಡ್ರ್ ಸೀರೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ಬ್ಲೌಸ್ ಮತ್ತು ಸರ್ಗು ಎರಡು ಬಂದಿದೆ, ಎರಡು ಕೂಡ ಪಿಂಕು ಮತ್ತು ಫುಲ್ಲು ಇರೋದು ಮಾತ್ರ ಒಂಥರ ನೇರಳೆ ಕಲರು, ಪರ್ಪಲ್ ಕಲರ್ ಇದೆ, ಕಾಫಿ ಒಂಥರ ಗೋಲ್ಡು ಕೂಡ ಇದೆ ಮತ್ತು ನೀಲಿ ಕೂಡ, ಎರಡು ಕೂಡ ಮಿಕ್ಸ್ ಇದೆ. ಹಾಕೊಂಡ್ರೆ ಮಾತ್ರ ತುಂಬ ಲುಕ್ಕಾಗಿ ಸಖತ್ತಾಗಿ ಕಾಣುತ್ತೆ. ನನಗಂತೂ ಇದು ಕೂಡ ತುಂಬ ಇಷ್ಟ ಆಯಿತು. ಬರೀ 690 ರೂಪಾಯಿ ಅಷ್ಟೇ ಇದು, ಇದ್ರ ಬೆಲೆ.
ಇದು ಕೂಡ ತುಂಬ ಬಾರ್ಡ್ರ್ ಲುಕ್ಕಾಗಿ ತುಂಬ ಚೆನ್ನಾಗಿದೆ. ಮಧ್ಯ ಮಧ್ಯ ಒಂಥರ ವೈಟ್ ಮಣಿ ಎಲ್ಲ ಇದೆ. ಇದು ಬಾರ್ಡ್ರ್ ಮಾತ್ರ ಸಖತ್ತಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ಗ್ರ್ಯಾಂಡಾಗೂ ಕೂಡ ತುಂಬ ಲುಕ್ಕಾಗಿ ಸೂಪರಾಗಿ ಕಾಣುತ್ತೆ. ಇದು ರಿಸೆಪ್ಷನ್ಗೆಲ್ಲ ಈ ಥರದ್ದು ವರ್ಕ್ದು ಈ ಥರದ್ದು ಬಾರ್ಡ್ರದ್ದು ಹಾಕ್ಕೊಂಡ್ರೆ ಮಾತ್ರ ತುಂಬ ಲುಕ್ಕಾಗಿ ಸಖತ್ತಾಗಿ ಕಾಣುತ್ತೆ. ಇದು ಫುಲ್ಲು ಇದು ಸರ್ಗು ಇದು ಮತ್ತು ಫುಲ್ಲು ಅದೇ ಥರ ಇದೆ ಸೀರೆ, ಫುಲ್ ವರ್ಕು ಅದೇ ಥರ ಇದೆ. ಮತ್ತು ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ. ಕೆಳಗಡೆ ಮೇಲ್ಗಡೆ ಎರಡು ಕಡೆಯೂ ಕೂಡ ಸೇಮ್ ಇದೆ. ಮಧ್ಯೆ ಮಧ್ಯ ಏನೋ ಒಂಥರ ಫ್ಲವರ್ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇದ್ರದ್ದು ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ನೋಡಿ, ಇದೇ ಬ್ಲೌಸ್, ಅದು ಈ ಥರ ಬರುತ್ತೆ. ಮತ್ತು ಕೈಗೆ ತೋಳ ಹತ್ರ ಮತ್ತು ಇದು ಮಣಿ ಮಣಿ ಥರ ಇದೆಯಲ್ಲ, ಆ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ ಅಷ್ಟೇ. ತುಂಬ ಚೆನ್ನಾಗಿದೆ ಬ್ಲೌಸ್ ಕೂಡ, ಮತ್ತು ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಮನ್ನರ್ಸ್ಗೆ ಹೋಗಿ ನೀವು ಒಂದು ಸಲ ನೋಡಿ, ತುಂಬ ಚೆನ್ನಾಗಿರೋ ಸ್ಯಾರಿಗಳಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ಯಾವಾಗ ಹೋದರೂ ಕೂಡ ನಾನು ಏನೂ ತೊಗೊಳಲ್ಲ, ಆದರೆ ಅಮ್ಮನೇ ತೆಗೆದಿಟ್ಟಿರ್ತಾರೆ. ಅವ್ರಿಗೆ ಗೊತ್ತು ನಾನು ಯಾವ ಥರ ಸ್ಯಾರಿ ಹಾಕ್ಕೊಳ್ತೀನಿ, ಯಾವ ಥರ ಸ್ಯಾರಿ ಇಷ್ಟಪಡ್ತೀನಿ ಅಂತ ಅವ್ರಿಗೆ ಗೊತ್ತು. ಯಾವಾಗಲೂ ಅವರೇ ತೆಗೆದು ಅವರೇ ಬ್ಲೌಸ್ ಹೊಲಿಸೋದು. ನಾನು ಯಾವತ್ತೂ ಕೂಡ ಬ್ಲೌಸ್ ಈ ಥರನೇ ಬೇಕು ಆ ಥರನೇ ಬೇಕು ಅಂತ ಏನೂ ಹೊಲಿಸ್ಕೊಂಡಿಲ್ಲ. ಅಮ್ಮನೇ ಹೊಲಿಸಿ ಇಡ್ತಾರೆ, ನಾನು ಹಾಕ್ಕೊಳ್ತೀನಿ ಅಷ್ಟೇ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೋಡ್ಬೋದು. ಮಿಸ್ ಮಾಡದೆ ನೀವು ಕೂಡ ಮನ್ನರ್ಸಲ್ಲಿ ಹೋಗಿ ಒಳ್ಳೆ ಒಳ್ಳೆ ಸ್ಯಾರಿಗಳಿದೆ, ಪರ್ಚೇಸ್ ಮಾಡಿ. ಮತ್ತು ತುಂಬ ಕಡಿಮೆ ಬೆಲೆಗೆ ನಿಮಗೆ ಸಿಗುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ. Okay, bye bye.